ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ದಾರಿದೀಪವಾಗಬಲ್ಲಂತಹ, ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಈ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಶುಂಠಿ ಈ ವಿಶೇಷ ಕಾರ್ಯಕ್ರಮದ ಆರಂಭ ಮಾಡ್ತಾ ಇದ್ದೀನಿ. ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಯಾಕೆ ಅಂತಂದ್ರೆ ವಿಡಿಯೋ ಕೆಳಗಡೆ ಯಾರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತಹ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. 6 ಜನ ವೀಕ್ಷಕರು ಈ ಬಹುಮಾನವನ್ನ ಗೆಲ್ಲುವ ಅವಕಾಶ ಇರುತ್ತೆ. ಮೊದಲನೆಯ ವೀಕ್ಷಕರು ಬೆಲೆ ಬಾಳುವಂತಹ ಮೊಬೈಲ್ ಫೋನ್ ಗೆದ್ದಿರ್ತಾರೆ. ಹಾಗೆ 6 ಜನ ವೀಕ್ಷಕರಿಗೆ, ಇನ್ನುಳಿದ ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರನ್ನ ಬಹುಮಾನವಾಗಿ ಕೊಡ್ತೀವಿ. ನಿಮಗೂ ಈ ಬಹುಮಾನ ಬೇಕು ಅಂದ್ರೆ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ನಲ್ಲಿ ಆಲ್ ನೋಟಿಫಿಕೇಶನ್ ಇರುತ್ತೆ, ಅದನ್ನ ಮರೀದೇನೆ ಪ್ರೆಸ್ ಮಾಡ್ಕೊಳ್ಳಿ. ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ಯಾಕೆಂದ್ರೆ ಅದ್ಭುತ ವಿಷಯ, ಅತಿ ರಹಸ್ಯದ ವಿಷಯ ತಗೊಂಡ್ಬಂದಿದ್ದೀನಿ ನಿಮ್ಮ ಮುಂದೆ. ವಿಡಿಯೋ ನೋಡಿ ಆದ್ಮೇಲೆ ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಎಲ್ಲರೂ ನೋಡಿದ್ರೆ ಪ್ರತಿಯೊಬ್ಬರ ಬಾಳಿನಲ್ಲೂ ಬೆಳಕು ಬರುತ್ತೆ, ಒಂದು ಹೊಸ ಚೈತನ್ಯ ಉತ್ಸಾಹ ಬರುತ್ತೆ. ಯಾಕೆಂದ್ರೆ ಹಣ ಇಲ್ಲದೆ ಜೀವನ ಇಲ್ಲ. ನಾವು ಬೆಳಗ್ಗೆ ಎದ್ದ ತಕ್ಷಣ ನಾನು ಆಗಾಗ ಈ ಮಾತು ಹೇಳ್ತಾ ಇರ್ತೀನಿ, ಒಂದು ಆರೋಗ್ಯ, ಇನ್ನೊಂದು ಹಣ. ಹಣದ ವಿಷಯದಲ್ಲಿ ಹೇಗೆ ಅಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ನಾವು ಹಾಲು ತರೋದ್ರಿಂದ ಹಿಡಿದು ಹಣ ಬೇಕು, ಕಾಲಿಗೆ ಹಾಕುವ ಚಪ್ಪಲಿಯನ್ನ ಖರೀದಿ ಮಾಡೋದಕ್ಕೂ ಹಣ ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಒಂದು ಟೀ, ಕಾಫಿ, ಮತ್ತೊಂದು ಮಕ್ಕಳಿಗೆ ಹಾಲು, ಹಾಲಿನ ಒಂದು ಏನು ಪದಾರ್ಥಗಳನ್ನ ತಯಾರಿಸ್ತೀವಿ, ಇಡೀ ದಿನ ಪೂರ್ತಿ ನಮಗೆ ಒಂದು ಹಣದಿಂದನೇ ಜೀವನ ನಿಂತಿರೋದು. ಹಾಗಾಗಿ ಆ ಹಣವನ್ನ ನಾವು ಸ್ಥಿರವಾಗಿ ನಿಲ್ಲಿಸಬೇಕು. ಎಷ್ಟು ದುಡಿತೀವಿ ಅದು ಕೈಯಲ್ಲಿ ನಿಲ್ಲಬೇಕು, ಉಳಿಬೇಕು, ಮನೆಯಲ್ಲಿ ಹಣ ಇರಬೇಕು. ಅದಕ್ಕೆ ಎಲ್ಲಾ ರೀತಿಯಾಗಿ ನಾವೇನ್ ಮಾಡಬೇಕು ಅಂತಂದ್ರೆ ಮಾತೆ ಮಹಾಲಕ್ಷ್ಮಿಯನ್ನ ಸ್ಥಿರವಾಗಿ ಮನೆಯಲ್ಲಿ ನಿಲ್ಲಿಸಿಕೊಳ್ಳುವಂತ ವ್ಯವಸ್ಥೆ ಮಾಡಬೇಕು. ಆ ವ್ಯವಸ್ಥೆ ಮಾಡಬೇಕು ಅಂತಂದ್ರೆ ಏನಪ್ಪಾ ಅಂತಂದ್ರೆ ಜಿಂಜರ್, ಶುಂಠಿ ಅಂತ ಏನ್ ಹೇಳ್ತೀವಿ ಅದು ಅದ್ಭುತವಾಗಿ ವರ್ಕ್ ಆಗುತ್ತೆ. ಆ ಶುಂಠಿಯ ಉಪಾಯವನ್ನ ನಿಮಗೆ ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಹಸಿ ಶುಂಠಿ. ಈ ಹಸಿ ಶುಂಠಿಯಿಂದ ನಾವು ಮಾತೆ ಮಹಾಲಕ್ಷ್ಮಿಯನ್ನ ಮನೆಗೆ ಆಹ್ವಾನ ಮಾಡ್ಕೋಬಹುದು, ಸ್ಥಿರವಾಗಿ ನಿಲ್ಲಿಸ್ಕೋಬಹುದು. ಬನ್ನಿ, ಅದರ ಉಪಾಯ ಹೇಳ್ಕೊಡ್ತೀನಿ ನಿಮಗೆ. ಅದರ LIVE ಡೆಮೋ ತೋರಿಸ್ತೀನಿ ಹೇಗೆ ಅಂತ ಹೇಳಿ.
ಶುಂಠಿ ನೋಡಿ, ಶುಂಠಿ ನೀವು ಆಗಾಗ ಶುಂಠಿ ಟೀ ಕುಡಿತಾ ಇರ್ಬೋದು. ಟೀಯಲ್ಲಿ ಜಸ್ಟ್ ಒಂದು ಸ್ವಲ್ಪ ಶುಂಠಿಯನ್ನು ಹಾಕ್ಕೊಂಡು ಕುಡಿದಾಗ ಅದರ ಚೈತನ್ಯ, ರಿಫ್ರೆಶ್ಮೆಂಟೇ ಬೇರೆ ಇರುತ್ತೆ. ಶುಂಠಿ ಕಷಾಯ ಅದನ್ನು ಕುಡಿತಾ ಇರ್ತೀರ, ಆಯುರ್ವೇದಿಕ್ ಕಷಾಯ ಅಂತ ನೀವು ಸಾಕಷ್ಟು ಕುಡ್ದಿರ್ತೀರ. ನೆಗಡಿ ಕೆಮ್ಮಿಗೆ ಒಳ್ಳೆಯದು. ಶುಂಠಿ ಜೀರ್ಣಕ್ರಿಯೆಯನ್ನು ಉತ್ತೇಜಿಸುತ್ತೆ. ಇನ್ನೂ ಸಾಕಷ್ಟು ಪ್ರಯೋಜನ ಇದೆ ಶುಂಠಿಯಿಂದ. ಆದರೆ ನಾವಿಲ್ಲಿ ಮಾತಾಡ್ತಾ ಇರೋದು ಹಣದ ಆಕರ್ಷಣೆ. ಈ ಒಂದು ಪ್ರಯೋಗ ಮಾಡಿದರೆ ಅದೃಷ್ಟವೇ ಬದಲಾಗುತ್ತೆ, ಅದೃಷ್ಟವನ್ನ ಮನೆಗೆ ಆಹ್ವಾನಿಸುತ್ತೆ, ಲಕ್ಷ್ಮಿಯನ್ನ ಸ್ಥಿರವಾಗಿ ನಿಲ್ಲಿಸುತ್ತೆ. ಏನ್ ಮಾಡಬೇಕು? ಎರಡು ಪ್ರಯೋಗಗಳನ್ನ ಹೇಳ್ಕೊಡ್ತೀನಿ ಶುಂಠಿಯಿಂದ. ಮೊದಲನೆಯದಾಗಿ ನೋಡಿ, ಇಲ್ಲಿ ನಾನು ನಿಮಗೆ ಇಮೇಜ್ ತೋರಿಸ್ತಾ ಇದ್ದೀನಿ. ಶುಂಠಿಯ ಇಮೇಜ್ ಅನ್ನ ನೋಡ್ತಾ ಇದ್ದೀರಿ ವೀಕ್ಷಕರೇ. ಇದಕ್ಕೆ 1, 2, ಎರಡು ರೀತಿಯ ಒಂದು ವಿಧಾನದಲ್ಲಿ ನೋಡ್ತಾ ಇದ್ದೀರಿ. ಶುಂಠಿಗೆ ಎರಡು ರೀತಿಯ ಕೊಂಬುಗಳಿದೆ ಇಲ್ಲಿ ತಾವು ನೋಡ್ತಾ ಇದ್ದೀರಿ. ಆದರೆ ಈ ಪ್ರಯೋಗಕ್ಕೆ ಬೇಕಾಗಿರುವಂಥದ್ದು 5 ಇರಬೇಕು. ಈ ತರ ಶುಂಠಿ ನೋಡ್ತಾ ಇದ್ದೀರಲ್ಲ, 1, 2, 3, 4, 5. ಆದ್ರೆ ಅದನ್ನು ಕಟ್ ಮಾಡಬಾರ್ದು. ಒಂದೇ ಶುಂಠಿಯನ್ನ ತಗೊಂಡ್ರೆ ಅದಕ್ಕೆ ಈ ರೀತಿ 5 ಬೆರಳು ತರ ಇರುವಂತಹ ಒಂದು ರಚನೆ ಇರುತ್ತೆ ಶುಂಠಿಗೆ, ಹೌದಾ? ಅದನ್ನ ತಗೋಬೇಕು. ತಗೊಂಡ್ಬಿಟ್ಟು ಏನ್ ಮಾಡ್ಬೇಕು ನೀವು ಅಂತಂದ್ರೆ, ಆ ಹಸಿ ಶುಂಠಿಯನ್ನ ಶುಕ್ರವಾರದ ದಿನವೇ ನಿಮ್ಮ ಮನೆಯಲ್ಲಿ ಹಿತ್ತಲಿರಲಿ ಅಥವಾ ಮನೆ ಮುಂದೆ ಖಾಲಿ ಜಾಗ ಇರಲಿ, ಅಂದ್ರೆ ನಿಮಗೆ ಸಂಬಂಧಿಸಿದಂತಹ ಜಾಗ ಗಾರ್ಡನಿಗೆ ಬಿಟ್ಟಿರ್ತೀರಲ್ಲ ಅದು, ಅಥವಾ ಸಿಟಿಯಲ್ಲಿದ್ರೆ ನೀವು ಅಪಾರ್ಟ್ಮೆಂಟ್ ಅಲ್ಲಿ ಇದ್ರೂ ಸಹ ಮನೆಯ ಮುಂದೆ ಒಂದು ಪಾಟ್ ತಂದು ಕೂಡ ಅದರಲ್ಲೂ ಕೂಡ ಇದನ್ನ ನೆಡಬಹುದು ಶುಂಠಿಯನ್ನ. ಈ ಶುಂಠಿಯನ್ನ ವಿಶೇಷವಾಗಿ ಕಪ್ಪು ಮಣ್ಣಿದ್ರೆ ಬಹಳ ಶ್ರೇಷ್ಠ. ಇಲ್ಲ ಅಂತಂದ್ರೂ ಪರವಾಗಿಲ್ಲ, ನೀವು ಪಾಟಲ್ಲಿ ಯಾವುದು ಮಣ್ಣು ಹಾಕಿರ್ತೀರಿ, ಕಾಂಪೋಸ್ಟ್ ಹಾಕಿ ಅದನ್ನ ವಿಶೇಷವಾಗಿ ರೆಡಿ ಮಾಡಿಕೊಂಡು ಅದರಲ್ಲಿ ಶುಕ್ರವಾರ ಯಾವ ಮುಹೂರ್ತದಲ್ಲಿ ನೆಡಬೇಕು ಅಂತ ಹೇಳ್ತೀನಿ ನಿಮಗೆ. ವಿಶೇಷವಾಗಿ ನೀವು ಆನ್ಲೈನ್ ಹುಡುಕೊಳ್ಳಿ, ವಿಜಯ ಮುಹೂರ್ತ ಅಂತ ಸಿಗುತ್ತೆ, ಪ್ರತಿದಿನ ಇರುತ್ತೆ ಈ ವಿಜಯ ಮುಹೂರ್ತ. ಅದರಲ್ಲೂ ವಿಶೇಷವಾಗಿ ಶುಕ್ರವಾರ ವಿಜಯ ಮುಹೂರ್ತ ಹುಡುಕ್ಬೇಕು. ಆನ್ಲೈನ್ ಸರ್ಚ್ ಮಾಡಿ, ಆಸ್ಪೀಷಿಯಸ್ ಟೈಮಿಂಗ್ಸ್ ಟುಡೇ, ವಿಜಯ ಮುಹೂರ್ತ ಟುಡೇ ಅಂತ ನೀವು ಟೈಪ್ ಮಾಡಿದರೆ ಸಿಗುತ್ತೆ. ಇಲ್ಲಿ ನೋಡಿ, ನಾನು ನಿಮಗೆ ಅನುಕೂಲ ಆಗಲಿ ಅಂತ ಹೇಳಿ ಮುಂದಿನ ಶುಕ್ರವಾರ ಅಂದರೆ ಡಿಸೆಂಬರ್ 6ನೇ ತಾರೀಕಿಗೆ ವಿಜಯ ಮುಹೂರ್ತ ಯಾವಾಗಿದೆ ಅಂತ ತೆಗೆದು ತೋರಿಸ್ತಾ ಇದ್ದೀನಿ. ನೀವು ಇದನ್ನ ವಿಡಿಯೋ ಡಿಸೆಂಬರ್ 6 ಆದ್ಮೇಲೆ ನೋಡಬಹುದು, ಅಲ್ವಾ? ಸೊ ಅವಾಗ ಏನ್ ಮಾಡಿ ಅಂದ್ರೆ, ನೆಕ್ಸ್ಟ್ ಶುಕ್ರವಾರ ಯಾವಾಗ ಬರುತ್ತೆ ಆ ವಿಜಯ ಮುಹೂರ್ತದ ದಿನಾಂಕವನ್ನ ತೆಗೆದುಬಿಟ್ಟು ನೀವು ನೋಡ್ಕೊಳ್ಳಿ. ನೋಡಿ, ನಿಮಗೆ ಈಗ ಅನುಕೂಲ ಆಗ್ಲಿ ಅಂತ ನಾನು ಡಿಸೆಂಬರ್ 6 ತೆಗೆದಿದ್ದೀನಿ ವಿಜಯ ಮುಹೂರ್ತ. ನೋಡಿ, ಇಲ್ಲಿ ಗ್ರೀನ್ ಕಲರ್ ಸ್ಕೆಚ್ ಪೆನ್ ಇಂದ ಮಾರ್ಕ್ ಮಾಡಿದ್ದೀನಿ. ಇದರಲ್ಲೇನಿದೆ? ವಿಜಯ ಮುಹೂರ್ತ. ವಿಜಯ ಮುಹೂರ್ತ ಅವತ್ತು ಎಷ್ಟರಿಂದ ಎಷ್ಟು ಗಂಟೆಗಿದೆ? ಡಿಸೆಂಬರ್ 6ನೇ ತಾರೀಕು ಶುಕ್ರವಾರ ಮಧ್ಯಾಹ್ನ 2:05 2:50 ವಿಜಯ ಮುಹೂರ್ತ ಇದೆ. ಆ ಕರೆಕ್ಟಾಗಿ ವಿಜಯ ಮುಹೂರ್ತ ಆಯ್ಕೆ ಮಾಡಿಕೊಂಡು ಆ ಸಮಯದಲ್ಲೇನೆ 5 ಈ ರೀತಿ ಬೆರಳು ಇರುವ ಆಕಾರದಲ್ಲಿರುವಂತಹ ಹಸಿ ಶುಂಠಿಯನ್ನ ಮಾರ್ಕೆಟಿಂದ ತಂದು ಕರೆಕ್ಟಾಗಿ 2:05 2:50 ಒಳಗೆ ಪಾಟ್ ಎಲ್ಲ ರೆಡಿ ಮಾಡ್ಕೊಂಡಿರಿ. ಆ ಮೂಮೆಂಟ್ ಒಳಗಡೆನೆ ನೀವು ಆ ಶುಂಠಿಯನ್ನ ನೆಟ್ಟುಬಿಡಿ. ಆ ಪಾಟಲ್ಲಿ ನೆಟ್ಟುಬಿಟ್ಟು ಮನಸ್ಸಲ್ಲಿ 108 ಸಾರಿ ಶ್ರೀಂ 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 ಬೀಜ ಮಂತ್ರ ಹೇಳ್ಬಿಟ್ಟು ಒಂದು ಸ್ವಲ್ಪ ನೀರು ಅದಕ್ಕೆ ಪ್ರೋಕ್ಷಣೆ ಮಾಡಿ, ಊದುಬತ್ತಿ ಅಗರಬತ್ತಿಯಿಂದ ಆ ಧೂಪ ತೋರಿಸಿ, ಅರಿಶಿಣ ಕುಂಕುಮವನ್ನು ಆ ಪಾಟಿಗಿಟ್ಟು ನಮಸ್ಕಾರ ಮಾಡಿ, ಈ ಶುಂಠಿ ಮೊಳಕೆ ಒಡೆಯಬೇಕು. ಅದನ್ನ ನೀವು ಕೇರ್ ಮಾಡಿ, ಅದನ್ನ ಪ್ರತಿದಿನ ಸ್ವಲ್ಪ ಸ್ವಲ್ಪ ನೀರು ಚಿಮುಕಿಸಿ, ಜಾಸ್ತಿ ಓವರ್ ಆಗಿ ನೀರು ಹಾಕೋದು ಬೇಡ, ಮತ್ತೆ ಅದಕ್ಕೆ ನೀರು ಹಾಕದೇನೂ ಇರೋದು ಬೇಡ. ಅದನ್ನ ಕೇರ್ ತಗೊಳ್ಳಿ ನೀವು. ತಗೊಂಡು ಪ್ರತಿದಿನ ಅದು ಮೊಳಕೆ ಒಡೆಯುವವರೆಗೂ ಪ್ರತಿದಿನ ಸ್ವಲ್ಪ ಸ್ವಲ್ಪ ನೀರು ಚಿಮುಕಿಸ್ಬಿಟ್ಟು ಆ ಪಾಟಿಗೆ ಆ ಒಂದು ಶುಂಠಿ ಮೇಲಲ್ಲ, ಆ ಪಾಟ್ಗೆ ಅರಿಶಿಣ ಕುಂಕುಮದ ಬೊಟ್ಟು ಇಡುವಂಥದ್ದು, ಅಗರಬತ್ತಿಯಿಂದ ಧೂಪವನ್ನ ತೋರಿಸುವಂಥದ್ದು, ನಮಸ್ಕಾರ ಮಾಡಿ ಮನಸ್ಸಲ್ಲಿ ಶ್ರೀಂ ಶ್ರೀಂ ಮಂತ್ರ ಹೇಳುವಂಥದ್ದು ಮಾಡಿ. ಅದು ಮೊಳಕೆ ಒಡೀತು ಅಂದ್ರೆ ನಿಮ್ಮ ಮನೆಯಲ್ಲಿ ಎಲ್ಲಾ ಸಮಸ್ಯೆಗಳು ಬಗೆಹರಿತು ಅಂತಾನೆ ಅರ್ಥ. ಯಾಕೆಂದ್ರೆ ಅದೃಷ್ಟ ಬದಲಾವಣೆ ಆಗೋ ಸೂಚನೆ ಅದು. ಹಣ ಇನ್ನು ಮೇಲೆ ನಿಂತು ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಸ್ಥಿರವಾಸ ಆಯ್ತು ಅನ್ನೋದ್ರ ಸೂಚನೆ ಅದು. ನಿಮಗೆ ಸಿಕ್ಬಿಡತ್ತೆ, ಸೂಚನೆ ಸಿಕ್ಬಿಡತ್ತೆ. ಅದು ಒಂದ್ಸಲ ಮೊಳಕೆ ಹೊಡೀತು ಅಂತಂದ್ರೆ ನೀವು ಯಾವ ಕೆಲಸಕ್ಕೆ ಕೈ ಹಾಕ್ತೀರಿ ಎಲ್ಲಾ ಕೆಲಸ ಸಕ್ಸಸ್ ಆಗುತ್ತೆ. ನೀವು ಹಿಂದೆ ತಿರುಗಿ ನೋಡೋ ಅವಶ್ಯಕತೆನೇ ಇಲ್ಲ. ಅದು ಮೊಳಕೆ ಹೊಡೀತು ಅಂದ್ರೆ ಮೊಳಕೆ ಒಡೆದು ಅದು ದೊಡ್ಡದಾಗ್ತಾ ಬರುತ್ತೆ. ಆಗ ಏನ್ ಮಾಡಿ, ಮೊಳಕೆ ಹೊಡೀತು ಅಂದ್ರೆ ಬೇಕಾದ್ರೆ ವಾರಕ್ಕೆ ಒಂದು ಸಲ, ಶುಕ್ರವಾರಕ್ಕೆ ಒಂದ್ಸಲ ಅರಿಶಿಣ ಕುಂಕುಮದ ಬೊಟ್ಟನ್ನ ಆ ಪಾಟಿಗೆ ಇಟ್ಬಿಟ್ಟು ಧೂಪ ದೀಪವನ್ನ ತೋರಿಸಿ ನಮಸ್ಕಾರ ಮಾಡುವಂತ ವ್ಯವಸ್ಥೆ ಮಾಡ್ಕೊಳ್ಳಿ. ಶುಂಠಿ ಯಾವ ಮನೆಯಲ್ಲಿ ಮೊಳಕೆ ಒಡೆಯುತ್ತೆ ಆ ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮಿ ಸ್ಥಿರವಾಸ ಇರುತ್ತೆ 100%. ಅದರಲ್ಲೂ ನೀವು ಈ 5 ಬೆರಳುಗಳ ಆಕಾರ ಇರುವಂತ ಶುಂಠಿಯನ್ನ ಅಲ್ಲಿ ನೆಟ್ಟಿರ್ತೀರ. ನೋಡಿ, ನಾನಿಲ್ಲಿ ತೋರಿಸಿದ್ದಕ್ಕೆ 2 ಬೆರಳುಗಳ ಆಕಾರ ಇದೆ, ಆದ್ರೆ ನೀವು ತಗೋಬೇಕಾಗಿರುವಂತದ್ದು 5 ಬೆರಳುಗಳ ಆಕಾರ ಇರೋದು ಸಿಗುತ್ತೆ ನಿಮಗೆ, ತರಕಾರಿ ಅಂಗಡಿಲಿ ಸಿಗುತ್ತೆ.
ಅದನ್ನ ನೆಟ್ಟುಬಿಟ್ಟು ಈ ನಾ ಹೇಳಿದ ಕ್ರಮವನ್ನ ಮಾಡಿದ್ದೇ ಆದಲ್ಲಿ ಜೀವನದಲ್ಲಿ ಎಲ್ಲಾ ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಸಾಲ ತೀರುತ್ತೆ, ಕೈಯಲ್ಲಿ ಹಣ ಉಳಿಯುತ್ತೆ. ಹಣ ಉಳಿತು ಅಂತಂದ್ರೆ ನಿಮ್ಮ ಪ್ಲಾನಿಂಗ್ ಅನ್ನ ನೀವು ಮಾಡ್ಕೋಬಹುದು. ಸೈಟ್ ತಗೊಳ್ಳುವಂಥದ್ದು, ಮನೆ ಕಟ್ಟಿಸುವಂಥದ್ದು, ವಾಹನ ತೆಗೆದುಕೊಳ್ಳುವಂಥದ್ದು, ಮಕ್ಕಳಿಗೆ ಹೈಯರ್ ಎಜುಕೇಶನ್, ಮತ್ತೊಂದು ಚಿನ್ನ ಬೆಳ್ಳಿ ಬಂಗಾರ ಖರೀದಿ, ಮತ್ತೊಂದು ಈ ರೀತಿಯ ಶುಭವಾದಂತಹ ಒಂದು ಕೆಲಸಗಳನ್ನ ನೀವು ಮಾಡ್ಕೋಬಹುದು. ಇದನ್ನ ಮಾಡ್ಕೊಳ್ಳಿ. ಇದರ ಜೊತೆಗೆ ಇನ್ನೂ ಒಂದು ಹೇಳ್ತೀನಿ ನಿಮಗೆ. ಈ ಶುಂಠಿಯ ಎರಡನೇ ಉಪಾಯವನ್ನ ಹೇಳ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಈ ಡ್ರೈ ಜಿಂಜರ್ ಪೌಡರ್ ಅಂತ ಸಿಗುತ್ತೆ ಮಾರ್ಕೆಟಲ್ಲಿ ನೋಡಿ. ಇಲ್ಲ ನಾನು ಇಮೇಜ್ ಅಲ್ಲಿ ತೋರಿಸ್ತಾ ಇದ್ದೀನಿ ಡ್ರೈ ಜಿಂಜರ್ ಪೌಡರ್. ನಿಮಗೆ ಈ ಡ್ರೈ ಜಿಂಜರ್ ಪೌಡರ್ ಇಂದ ಏನ್ ಮಾಡ್ಬೇಕು ಅಂದ್ರೆ, ಹುಣ್ಣಿಮೆಗೊಂದ್ಸಲ ಅಮಾವಾಸ್ಯೆಗೊಂದ್ಸಲ, ಹುಣ್ಣಿಮೆಗೊಂದ್ಸಲ ಅಮಾವಾಸ್ಯೆಗೊಂದ್ಸಲ ಇಷ್ಟೇ ಚಿಟಿಕೆ ಡ್ರೈ ಜಿಂಜರ್ ಪೌಡರ್ ತಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಮನೆಯ ಮೂಲೆ ಮೂಲೆಗೂ ಸ್ಪ್ರೇ ಮಾಡಿ. ನೀವು ಹಣ ಇಡುವಂತ ಬೀರು ಕಪಾಟಿನಲ್ಲಿ, ನಿಮ್ಮ ಹಣ ಇಡುವಂತ ಪರ್ಸ್ಗೆ, ನಿಮ್ಮ ವಾಹನಗಳಿಗೆ, ಮನೆಯ ಹೊರಗೆ ಸ್ವಲ್ಪ ಸ್ವಲ್ಪ ಇಷ್ಟೇ ಚಿಟಿಕೆ ಡ್ರೈ ಜಿಂಜರ್ ಪೌಡರ್ನ ಹುಣ್ಣಿಮೆ ಅಮಾವಾಸ್ಯೆಗೊಂದ್ಸಲ ಸ್ಪ್ರೇ ಮಾಡ್ತಾ ಬನ್ನಿ. ನೋಡಿ ಮನೆಯಿಂದ ಹೇಗೆ ನೆಗೆಟಿವ್ ಎನರ್ಜಿ ಪಟ್ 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 ಅಂತ ಓಡುತ್ತೆ ಹೊರಗಡೆ, ಮನೆಯಲ್ಲಿ ನೆಮ್ಮದಿ ಇರುತ್ತೆ. ಎರಡು ಶುಂಠಿಯ ಅದ್ಭುತ ಉಪಾಯಗಳನ್ನ ಹೇಳಿದ್ದೀನಿ. ಶುಕ್ರವಾರ ವಿಜಯ ಮುಹೂರ್ತದಲ್ಲಿ ಶುಂಠಿಯನ್ನ ನೆಡುವಂತಹ ಒಂದು ರೆಮಿಡಿ ಹೇಳಿದ್ದೀನಿ. ಅದು ಮೊಳಕೆ ಹೊಡಿತು ಅಂದ್ರೆ ಮುಗೀತು, ನಿಮ್ಮನ್ನ ಹಿಡಿಯೋರೇ ಇಲ್ಲ. ಜೀವನದಲ್ಲಿ ನೀವು ಆನೆ ನಡೆದಿದ್ದೆ ದಾರಿ ಎನ್ನುವ ತರ ಒಂದು ಮೇಲ್ಮಟ್ಟಕ್ಕೆ ಬರ್ತೀರ. ಒಂದು. ಎರಡನೆಯದು ಡ್ರೈ ಜಿಂಜರ್ ಪೌಡರ್ನ ಹುಣ್ಣಿಮೆ ಅಮಾವಾಸ್ಯೆಗೆ ಸ್ಪ್ರೇ ಮಾಡುವಂತ ರೆಮಿಡಿ ಹೇಳಿದ್ದೀನಿ, ಇದನ್ನ ಮಾಡ್ಕೊಳ್ಳಿ. ಇದೇ ತರದ ಅದ್ಭುತ ರೆಮಿಡಿಗಳನ್ನ ತಗೊಂಡು ಪ್ರತಿದಿನ ನಿಮ್ಮ ಮುಂದೆ ಬರ್ತಾ ಇರ್ತೀನಿ ವೀಕ್ಷಕರೇ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸಬಹುದು ಅಂತ ಪ್ರತಿದಿನ ಎಪಿಸೋಡ್ ಅಲ್ಲಿ ಹೇಳ್ತಾ ಇರ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ಖರ್ಚೆ ಮಾಡೋದು ಬೇಡ, ನೀವು 1 ರೂಪಾಯಿ ಖರ್ಚು ಮಾಡೋದು ಬೇಡ. ಎಲ್ಲ ವಸ್ತುಗಳು ನಿಮ್ಮ ಅಡಿಗೆ ಮನೆಯಲ್ಲೇ ಸಿಗುತ್ತೆ. ಅವುಗಳನ್ನ ಇಟ್ಕೊಂಡು ಜೀವನಕ್ಕೆ ಹೇಗೆ ಗೆಲ್ಬಹುದು ಅನ್ನೋದನ್ನು ತೋರಿಸ್ತಾ ಇರ್ತೀನಿ. ಮಾಡಿ ನೋಡಿ. ಮಾತೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಿಮ್ಮ ಮನೆಯಲ್ಲಿ ನಿಲ್ಲಿಸ್ಲಿ. ಶ್ರೀಮನ್ನಾರಾಯಣರ ಮಾತೆ ಮಹಾಲಕ್ಷ್ಮಿ ಆಶೀರ್ವಾದ ಸದಾ ನಿಮ್ಮ ಮೇಲಿರ್ಲಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಒಳ್ಳೇದಾಗಬೇಕು. ನಿಮ್ಮ ಮುಖದಲ್ಲಿ ಮಂದಹಾಸ ಮೂಡಬೇಕು. ನಿಮ್ಮ ಜೀವನದಲ್ಲಿ ಒಂದು ಆರ್ಥಿಕವಾಗಿ ಪ್ರಗತಿ ಆಗ್ಬೇಕು. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಆದರೆ ಇಂತಹ ಮೇಲ್ನೋಟಕ್ಕೆ ಸರಳ ಅನ್ನಿಸಿದ್ರು ಅದ್ಭುತವಾದಂತಹ ರಿಸಲ್ಟ್ ಕೊಡುವಂತಹ ರೆಮಿಡಿಗಳನ್ನ ಮಾಡಿಕೊಳ್ಳದೆ ಇರೋದ್ ಬೇಡ. ಇವುಗಳನ್ನು ಕೂಡ ಖಂಡಿತ ಮಾಡ್ಕೊಳ್ಳಿ, ಜೀವನದಲ್ಲಿ ಗೆಲ್ತೀರ. ಅದೇ ರೀತಿ ಸ್ಮಿತಾಸ್ ಕಿಚನ್ ಎನ್ನುವ ಅಡಿಗೆ ಚಾನಲ್ ಅನ್ನ ನಮ್ಮ ತಂಡ ಆರಂಭ ಮಾಡಿದೆ ವೀಕ್ಷಕರೇ. ಅದೆಲ್ಲಿ ಸಿಗುತ್ತೆ ಅಂತ ಕೇಳ್ತೀರಾ? ನಮ್ಮ ಚಾನಲ್ ಒಳಗಡೆ ಬಂದ್ರೆ ಅಲ್ಲಿ ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ, ನನಗಂತೂ ಪರ್ಸನಲಿ ಆ ಚಾನಲ್ ತುಂಬಾ ಇಷ್ಟ. ಯಾಕೆಂದ್ರೆ ಅವ್ರು ಅದರಲ್ಲಿ ಯಾವುದೇ ಅಡಿಗೆಯಲ್ಲಿ ಅಜಿನೋಮೋಟೋ ಆಗಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಅಡಿಗೆ ಮಾಡ್ತಾರೆ. ಆ ಚಾನಲ್ ಅನ್ನ ನೀವು ನೋಡಿ, ಅದರಲ್ಲಿರೋ ರೆಸಿಪಿ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಅದು ಕೂಡ ನಿಮ್ಮ ಒಂದು ವಿಶೇಷ ಮೆಚ್ಚಿನ ಚಾನಲ್ ಜೀತ್ ಮೀಡಿಯಾ ಹೇಗೆ ನೀವು ಪ್ರೀತಿ ಪ್ರೋತ್ಸಾಹ ತೋರಿಸ್ತಾ ಇದ್ದೀರಿ, ಆ ಚಾನಲ್ಗೂ ತೋರಿಸಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಬಂತು ಅಂತ ಹೆದರೋದ್ ಬೇಡ. ಕಷ್ಟಗಳನ್ನ ನಾವು ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ. ಗೆಲುವು ನಿಮ್ಮದೇ ಆಗುತ್ತೆ. ಏಳಿ ಎದ್ದೇಳಿ ಸಾಧನೆ ಮಾಡಿ. ಕಷ್ಟ ಸಾಸಿವೆ ಕಾಳಿನಷ್ಟು, ನಮ್ಮ ಆತ್ಮಸ್ಥೈರ್ಯ ಬಲ ದೊಡ್ಡದು. ಮತ್ತೆ ನಾಳೆ 7:30ಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.